Hi family, ನಮಸ್ಕಾರ ಎಲ್ರಿಗೂ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ? I hope ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತಲೇ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. Welcome back to Fashion Tech YouTube channel, one more new video. So ಇವತ್ತು ಕೂಡ ಒಂದು ಹೊಸ ವಿಡಿಯೋನ ನಿಮ್ಮ ಜೊತೆ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಹಾಗೆ ಪಕ್ಕದಲ್ಲಿ ಕಾಣ್ತಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಬೆಲ್ಲೈಕನ್ ಕ್ಲಿಕ್ ಮಾಡೋದ್ರಿಂದ ನಾನು ಹಾಕುವಂತಹ ನೆಕ್ಸ್ಟ್ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬೇಗ ಬರುತ್ತೆ. ಸೊ ಅವಾಗ ನನ್ನ ಒಂದು ವಿಡಿಯೋನ ನೀವು ಬೇಗನೆ ನೋಡ್ಬೋದು. ಸೊ ಇವತ್ತು ಬುಧವಾರ ವಿಡಿಯೋನ, ಬುಧವಾರದ ದಿನದ್ದು ವಿಡಿಯೋನ ಮಾಡ್ತಾ ಇರೋದು. ಹಿಂದೆ ಹಾಕಿರೋ ಕೆಲವೊಂದು ವಿಡಿಯೋಗಳನ್ನ ನಾನು ವಿಡಿಯೋ ಮಾಡ್ಕೊಳ್ಳೋದಕ್ಕೂ ಆಗಿಲ್ಲ, ಅಪ್ಲೋಡ್ ಮಾಡಲಿಕ್ಕೂ ಸಹ ಆಗಿಲ್ಲ. ಇಲ್ಲಿ ನೋಡ್ತಾ ಇರ್ಬೋದು, ಇವತ್ತಿನ ವಿಡಿಯೋ ಏನಪ್ಪ ಅಂದರೆ ಇಲ್ಲಿ ಎರಡು ಗಂಟೆ ಕಾಣಿಸ್ತಾ ಇದೆ. ಏನಂತಂದರೆ ನಾವು ಸಂಡೇ ಸ್ವಲ್ಪ ಚಿಕ್ಕಪೇಟೆ ಶಾಪಿಂಗ್ ಅಂತ ಹೋಗಿದ್ವಿ, ಮಟೀರಿಯಲ್ಗಂತ ಹೇಳ್ಬಿಟ್ಟು. ನಾವು ಸಂಡೇ ಸ್ವಲ್ಪ ಲೇಟಾಗಿ ಹೋದ್ವಿ. ಬೇರೆ ಪ್ಲಾನಿಂಗೇ ಇತ್ತು ಸಂಡೇ ನಾವು ಹೋಗುವಂಥದ್ದು. ಬಟ್ ಬಂದಿದ್ದೀವಲ್ಲ, ಯಾವ ಕೆಲಸನೂ ಆಗಲಿಲ್ಲ. ಸೊ ಚಿಕ್ಕಪೇಟೆಗಾದರೂ ಹೋಗೋಣ ಅಂತ ಹೇಳಿಬಿಟ್ಟು ಹಾಗೆ ಚಿಕ್ಕಪೇಟೆಗೆ ಹೋದ್ವಿ. ಬಟ್ ಚಿಕ್ಕಪೇಟೆಯಲ್ಲಿ ಮಧ್ಯಾಹ್ನನೇ ಕ್ಲೋಸು, ಕೆಲವೊಂದು ಬಾಗಿಲುಗಳು ಅಂಗಡಿಗಳು ಬಾಗಿಲೇ ಹಾಕಿರ್ತಾರೆ, ಓಪನೇ ಇರೋದಿಲ್ಲ. ನಾವು ಹೋದಾಗ ಆಲ್ರೆಡಿ, ನಾವು ಶಾಪಿಂಗ್ ಸ್ಟಾರ್ಟ್ ಮಾಡಿದಾಗ ಆಲ್ರೆಡಿ ಎರಡು ಮುಕ್ಕಾಲು ಮೂರು ಗಂಟೆ ಹತ್ತತ್ರ. ನಮಗೆ ಬೇಕಾಗಿರೋಂಥ ಐಟಮ್ ಸಿಗುವಂತಹ ಶಾಪ್ಗಳು ಫುಲ್ ಕ್ಲೋಸೇ ಆಗಿಬಿಟ್ಟಿದ್ದು. ಅದರಲ್ಲಿ ಒಂದು ಸ್ವಲ್ಪ ಮಾತ್ರನೇ ಓಪನ್ ಇದ್ದಿದ್ದು, ಒಂದು ಎರಡು ಮೂರು ಅಂಗಡಿ. ಸೊ ನಾವು ಮತ್ತೆ ಇದಕ್ಕಂತಲೇ ನಾವು ಚಿಕ್ಕಪೇಟೆವರೆಗೂ ಬರೋಕ್ಕಾಗಲ್ಲ ಅಂತ ಹೇಳಿಬಿಟ್ಟು ಸಿಗೋ ಅಷ್ಟು ಹತ್ತು ರೂಪಾಯಿ ಹದಿನೈದು ರೂಪಾಯಿ ಹೆಚ್ಚು ಕಮ್ಮಿ ಆದರೂ ಪರವಾಗಿಲ್ಲ ಅಂತ ಹೇಳ್ಬಿಟ್ಟು ನಾವು ಸಿಗುವಂತಹ ಶಾಪ್ಗಳಲ್ಲಿನೇ ಪರ್ಚೇಸ್ ಮಾಡಿಕೊಂಡು ತೊಗೊಂಡು ಬಂದ್ವಿ. ಇಲ್ಲಿ ನೋಡ್ತಾ ಇರ್ಬೋದು, ಎರಡು ಗಂಟೆಗಳನ್ನ ತೊಗೊಂಡು ಬಂದಿದ್ದೀನಿ. ಸೊ ಏನೇನು ತಂದಿದ್ದೀನಿ ಏನು ಅಂತ ಎಲ್ಲನೂ ಸಹ ಇದೇ ವಿಡಿಯೋದಲ್ಲಿನೇ ತೋರಿಸ್ತೀನಿ. ಹಾಗೆ ಇವತ್ತು ಕೂಡ ಬೆಳಗ್ಗೆನೇ ಬಂದುಬಿಟ್ಟು ಶಾಪ್ನ ಓಪನ್ ಮಾಡಿ ದೀಪ ಅಂಟಿಸ್ಬಿಟ್ಟು ಸ್ಟಾರ್ಟ್ ಮಾಡಿದ್ದೀನಿ. ಮನೇಲಿ ಪೂಜೆ ಮಾಡೋಕ್ಕಾಗಲಿಲ್ಲ, ಸಂಜೆ ಮಾಡಿದ್ರೆ ಆಯಿತು ಅಂತ ಹೇಳಿ ಹಾಗೆ ಬಂದೆ. ಇದು ಕೂಡ ಒಂದು ಇದು ಸ್ಯಾರಿದು, ಅವ್ರಿಗೆ ಇದು ಸ್ಯಾರಿ ಸ್ಯಾರಿ ಬಂದಿರೋ ಬ್ಲೌಸ್ಗೆ ವರ್ಕು ಬೇಡ ಅಂತ ಹೇಳಿಬಿಟ್ಟು ಅವರು ಈ ಸ್ಯಾರಿ ಕಲರ್ದು ಕ್ಲಾತ್ ತೊಗೊಂಡು ಬಂದುಬಿಟ್ಟು ವರ್ಕ್ನ ಮಾಡಿಕೊಡಿ ಅಂತ. ಸೊ ಈ ಥರ ಕ್ಲಾತ್ನ ತೊಗೊಂಡು ಬಂದುಬಿಟ್ಟು ನಮಗೆ ವರ್ಕ್ ಮಾಡಿ ಕೊಡಿ ಅಂತ ಕೇಳಿದರು. ಬಟ್ ಏನಕ್ಕಂತ ಗೊತ್ತಿಲ್ಲ. ಹೌದು, ಇದ್ರದ್ದು ಬ್ಲೌಸ್ ಪೀಸ್ ಯಾವ ಥರ ಬಂದಿದೆ. ನಂಗೆ ಸ್ಯಾರಿ ಕಲರ್ ತುಂಬ ಇಷ್ಟ ಆಯಿತು ಗೈಸ್. ನಾನು ನೋಡೋಕೆ ಹೋದಾಗ ಈ ಥರ ಕಲರ್ಸ್ಗಳೇ ಸಿಗಲ್ಲ, ಬೇರೆ ಬೇರೆ ಕಲರ್ಸ್ ಇರುತ್ತೆ. ಬೇರೆಯವ್ರ ಸೀರೆ ನೋಡಿದಾಗ ಅಯ್ಯೋ ನಮಗೆ ಈ ಕಲರ್ ಸಿಕ್ಕಿಲ್ವಲ್ಲ ಅನಿಸುತ್ತೆ. ಸೊ ಇದರಲ್ಲಿ ಬ್ಲೌಸನ್ನು ಸಹ ಕಟ್ ಮಾಡಿದ್ದಾರೆ ಅವರು. ಬಟ್ ಏನಕ್ಕೆ ಬೇರೆ ಕ್ಲಾತ್ನ ತೊಗೊಂಡು ಬಂದು ವರ್ಕ್ ಮಾಡಿಕೊಡಿ ಅಂತ ಕೇಳಿದ್ರು ಅಂತ ಗೊತ್ತಿಲ್ಲ. ಸೊ ತೊಗೊಂಡು ಬಂದಿದ್ದೀನಿ. ಇದಕ್ಕೆ ಅವ್ರಿನ್ನೂ ಡಿಸೈನ್ ಕೂಡ ಕನ್ಫರ್ಮ್ ಮಾಡಿಲ್ಲ. ಟೈಲರ್ದು ಇದು ರೆಗ್ಯುಲರಾಗಿ ನಮ್ಮ ಹತ್ರನೇ ಕೊಡೋದು. ಆಲ್ಮೋಸ್ಟು ಈಗ ನಾನು ಮಷಿನ್ ತಂದಾಗಿಂದ, ಚಿಕ್ಕ ಮಷಿನ್ ತಂದಾಗಿಂದ ನನ್ನ ಹತ್ರನೇ ಕೊಟ್ಟಿರೋದು ಅವರು.
ಹಾಂ, ಇದೊಂದು ವರ್ಕ್ ಮಾಡಬೇಕು. ಹಾಗೆ ನಂದೂ ಸಹ ನಾನು ಹೇಳಿದ್ನೆ ಅಲ್ವಾ, ನಾನು ನನ್ನ ನನಗೇನೆ ವರ್ಕ್ ಮಾಡ್ಕೊಳ್ತಾ ಇದ್ದೀನಿ ಅಂತೇಳ್ಬಿಟ್ಟು. ನಾನು ಯಾವುದಾದ್ರೂ ವರ್ಕ್ ಹಾಕ್ಕೊಂಡ್ಲಿ ಇದೇ ಥರ ನನಗೆ ಸಿಚುವೇಶನ್ ಬರುತ್ತೆ. ನಾನು ಯಾಕಾದರೂ ವರ್ಕ್ ಮಾಡ್ಕೊಳ್ತೀನೋ, ನನಗೆ ವರ್ಕೇ ಸೆಟ್ ಆಗಲ್ಲೇನೋ, ನಾನು ಮಷಿನಲ್ಲಿ ಹಾಕ್ಕೊಳ್ಳೋಕ್ಕೆ ದುಡ್ಡು ಕೊಟ್ಟು ಹಾಕ್ಸಿದ್ರೆ ಏನಾದರೂ ನನಗೆ ವರ್ಕು ಕರೆಕ್ಟಾಗಿ ಬರುತ್ತೇನೋ ಅನಿಸುತ್ತೆ. ಕರೆಕ್ಟಾಗಿ ನಾನು ವರ್ಕ್ ಮಾಡ್ಕೊಂಡಿದ್ದೀನಿ ಗಾಯ್ಸ್. ನಂಗೆ ತುಂಬ ಇಷ್ಟ ಆಯಿತು ಈ ಡಿಸೈನು, ನೋಡ್ತಾ ಇರ್ಬೋದು. ನನಗೆ ಸಖತ್ತು ಇಷ್ಟ ಆಯ್ತಿದ್ದು. ನಾನು ಈ ಡಿಸೈನ್ನ ಒಂದೇ ಕಸ್ಟಮರ್ಗೆ ಒಂದೇ ಬ್ಲೌಸ್ಗೆ ಹಾಕಿರೋದು. ಇದು ನಾನು ಸೆಕೆಂಡ್ ಟೈಮ್ ಹಾಕ್ಕೊಂಡಿರೋದು. ಬಟ್ ಕರೆಕ್ಟಾಗಿ ನನ್ನ ಥ್ರೆಡ್ ಎರಡು ಥ್ರೆಡ್ ಆಗಿದೆ, ಬರೀ ಫ್ರಂಟು ಬ್ಯಾಕಿಗೆ ಎರಡು ಕೋನ್ ರಾಜ್ ಬರುತ್ತಲ್ಲ ನಾರ್ಮಲು ಕುಚ್ಚು ಕಟ್ಟೋ ಥರದ್ದು ಸಿಲ್ಕ್ ಥ್ರೆಡ್ಡು, ಸೊ ಅದು ಎರಡು ಥ್ರೆಡ್ ಖಾಲಿಯಾಗಿದೆ ಇಷ್ಟಕ್ಕೇ. ನಾನು ಹೇಳಿದೆ ನಿಮಗೆ ವೈಟ್ ಮಿಕ್ಸ್ ಮಾಡಿಕೊಂಡು ನಾನು ವರ್ಕ್ನ ಮಾಡ್ಕೊಳ್ತೀನಿ ಅಂತ ಹೇಳ್ಬಿಟ್ಟು ವೈಟು ಮತ್ತು ಗೋಲ್ಡು ಮಿಕ್ಸ್ ಮಾಡಿಕೊಂಡು ಈ ಒಂದು ಡಿಸೈನ್ನ ಮಾಡ್ಕೊಂಡಿರೋದು. White gold dark purple colour use ಮಾಡಿಕೊಂಡು ವರ್ಕ್ನ ಮಾಡಿರೋದು. ಕರೆಕ್ಟಾಗಿ ದಾರ ಖಾಲಿ ಆಯಿತು. ನಾನು ಸ್ವಲ್ಪ ಅದು ಸ್ಲೀವ್ಸ್ಗೆ ಆಗೋದೇ ಇಲ್ಲ, ನಾನು ಸ್ಲೀವ್ಸು ಬೇರೆ ಮೆಥಡಲ್ಲಿ ಹಾಕ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ನಾನು ಹೇಳಿದ್ನಲ್ಲ, ಎರಡು ಡಿಸೈನ್ ಸೇರಿಬಿಟ್ಟು ನಾನು ಒಂದು ಡಿಸೈನ್ ಮಾಡ್ಕೊಳ್ತಾ ಇದ್ದೀನಿ ಅಂತ. ಇಲ್ಲಿ ಬಾರ್ಡ್ರಿಗೆ ನಾನು ಯಾವುದೇ ರೀತಿಯಾದಂತಹ ಇದಕ್ಕೆ ಡಿಸ್ಟರ್ಬ್ ಮಾಡೋಕ್ಕೆ ಇಷ್ಟ ಇಲ್ಲ ನನಗೆ. ಈ ಬಾರ್ಡ್ರ್ ಬಿಟ್ಟು ಮೇಲ್ಗಡೆ ನಾನು ಸ್ವಲ್ಪ ಫುಲ್ ಕವರ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಈ ಒಂದು ಬ್ಲೌಸ್ನ ನಾನು ತುಂಬ ಇಷ್ಟಪಟ್ಟು ವರ್ಕ್ನ ಸ್ಟಾರ್ಟ್ ಮಾಡಿಕೊಂಡೆ. ಬಟ್ ಆಗಿಲ್ಲ, ಅದೇನು ಮಾಡಬೇಕಂತ ಗೊತ್ತಿಲ್ಲ. ಇವತ್ತು ನೈಟ್ ನಾನು ಊರಿಗೆ ಹೋಗಬೇಕು, ಅದೇನು ಆಗುತ್ತೋ ಇಲ್ವೋ ಅಂತ ಅದನ್ನು ಸಹ ಗೊತ್ತಿಲ್ಲ, ವೆಯ್ಟ್ ಮಾಡಿ ನೋಡಬೇಕು. ಇದನ್ನು ಸಹ ನಾನು ನಾಳೆ ಕೊಡಬೇಕು, ಗುರುವಾರ ಇದನ್ನು ಕೊಡಬೇಕು. ಸೊ ನಾನು ಮಾರ್ಕ್ ಮಾಡಿ ಇಟ್ಟು ಹೋಗ್ತೀನಿ. ನವೀನ್ ಅವರು ವರ್ಕ್ನ ಮಾಡ್ಕೊಳ್ತಾರೆ ಅವರು, ಯಾಕಂದರೆ ಅವರು ಡ್ಯೂಟಿ ಮುಗಿಸ್ಕೊಂಡು ಬಂದುಬಿಟ್ಟು ವರ್ಕ್ನ ಸ್ಟಾರ್ಟ್ ಮಾಡಿ ನಾಳೆ ಕೊಟ್ಬಿಡ್ತಾರೆ. ನಾಳೆ ಈವ್ನಿಂಗ್ ಅಷ್ಟರಲ್ಲಿ ಬೇಕು ಅಂದರೆ ಅದು ಹಾಫ್ ಸ್ಯಾರಿ ಫಂಕ್ಷನ್ಗೆ ಅಂತ ಹೇಳಿದರು. ಸೊ ಅದಕ್ಕೋಸ್ಕರ ಸೊ ವಿಡಿಯೋ ಸುಮ್ಮನೆ ಲೆಂತಿ ತುಂಬ ದೊಡ್ಡದು ಮಾಡೋದು ಬೇಡ. ಸೊ ಬನ್ನಿ ಬೇಗ ಬೇಗ ತೋರಿಸ್ಬಿಡ್ತೀನಿ, ಎಷ್ಟು ಪ್ರೈಸು ಎಲ್ಲನೂ ಸಹ ಇದೇ ವಿಡಿಯೋದಲ್ಲಿನೇ ಹೇಳ್ತೀನಿ. ಸೊ ಫಸ್ಟ್ ಈ ಚಿಕ್ಕ ಗಂಟು ತೋರಿಸ್ಬಿಡ್ತೀನಿ. ಸೊ ಫಸ್ಟ್ ಒನ್ ಬಂದ್ಬಿಟ್ಟು ಇದು ದಾರದಂಡೆ ಬಾಕ್ಸ್ನ ತೊಗೊಂಡು ಬಂದೆ. ಇದು ಲೋಟಸ್ ಪಾಲಿ ಇದರಲ್ಲಿ ತೊಗೊಂಬಂದೆ. ಬಟ್ ಇದು ಬಂದ್ಬಿಟ್ಟು ನನ್ನ ಕಲರ್ಸ್ ಇದರಲ್ಲಿ ಫುಲ್ಲು ಲೈಟ್ ಕಲರ್ಸ್ ಇತ್ತು. ನಾನು ಅವ್ರ ಹತ್ರ ಪರ್ಮಿಷನ್ ತೊಗೊಂಡು ನಾನು ಎಕ್ಸ್ಚೇಂಜ್ ಮಾಡಿಕೊಂಡು ಫುಲ್ಲು ಡಾರ್ಕ್ ಕಲರ್ಸ್ನೇ ತುಂಬಿಸ್ಕೊಂಡು ಬಂದಿದ್ದೀನಿ. ಸೊ ಇದು ನಾರ್ಮಲ್ಲು ಪಾಲಿಸ್ಟರ್ ಪಾಲಿ ಬರುತ್ತಲ್ಲ ಥ್ರೆಡ್ಡು, ಸೊ ಆ ಥ್ರೆಡ್ಡು ಈ ಥ್ರೆಡ್ಡು ಸ್ವಲ್ಪ ಸೇಮೇ ಕ್ವಾಲಿಟಿ ಇದೆ.
ಅದಕ್ಕೋಸ್ಕರ ನಾನು ಇದನ್ನೇ ತಗೊಂಡೆ. ಸೊ ಅದಕ್ಕೂ ಇದಕ್ಕೂ ಐವತ್ತು ರೂಪಾಯಿ ಡಿಫ್ರೆನ್ಸ್ ಅಷ್ಟೇ, ಏನು ತುಂಬ ಡಿಫ್ರೆನ್ಸ್ ಇಲ್ಲ. ಇದು ಫೋರ್ ಹಂಡ್ರೆಡ್ ರುಪೀಸು, ಅದು four eighty rupees, eighty rupees difference ಆಗುತ್ತೆ. ಸೊ ಇದು ತುಂಬಾ ಚೆನ್ನಾಗಿದೆ. ಮತ್ತು ಹೋದ್ಸಲ ಒಂದು ಬೇರೆ ತೊಗೊಂಬಂದಿದ್ದೆ, ಅದು ಕೂಡ ಲೋಟಸ್ದೆ, ಬಟ್ ಥ್ರೆಡ್ ಮಾತ್ರ ಒಂದು ಸ್ವಲ್ಪ ಚೆನ್ನಾಗಿಲ್ಲ. ಅದು ನಾರ್ಮಲ್ಲಿ ಸುಮ್ಮನೆ ಹಂಗೆ ಇಟ್ಬಿಟ್ಟಿದ್ದೀನಿ, ಏನಾದರೂ ಕಾಜಾ ಕಾಜಾ ಹಾಕೋಕ್ಕೋ ಅದಕ್ಕೆ ಇದಕ್ಕೂ ಬಳಸ್ಕೊತಾ ಇದ್ದೀನಿ ಅಷ್ಟೇ. ಒಂದು ಬಾಕ್ಸ್ ಥ್ರೆಡ್ ವೇಸ್ಟ್ ಆಗಿದೆ, ಹಾಗೆ ಇಟ್ಟು ತುಂಬ ದಪ್ಪ ದಾರ, ಏನೋ ಒಂಥರ ದಾರನೇ ಸರಿ ಇಲ್ಲ, ಆ ಥರ ಇದೆ. ಸೊ ಅದಕ್ಕೋಸ್ಕರ ಅದನ್ನು ನಾನು ಯೂಸೇ ಮಾಡಿಲ್ಲ, ಹಾಗೆ ಬಿಟ್ಬಿಟ್ಟಿದ್ದೀನಿ. ಹಾಂ, ಮತ್ತು ಇದು ಹುಕ್ಸು ಪ್ಯಾಕೆಟು. ಸೊ ಯಾವಾಗಲೂ ಅಷ್ಟೇ, ಹೋದಾಗೆಲ್ಲನೂ ಈ ಥರದ್ದೊಂದು ಬಾಕ್ಸ್ ತೊಗೊಂಡು ಬಂದುಬಿಡ್ತೀನಿ ನಾನು. ವರ್ಕು ಸ್ಟಿಚಿಂಗ್ ಜಾಸ್ತಿ ಬಂದಾಗ ಇದು ಫುಲ್ ಬೇಗ ಖಾಲಿ ಆಗಿಬಿಡುತ್ತೆ ನನಗೆ. ಇದೊಂದು ಏನಿಲ್ಲ ಅಂದರೂ ನನಗೊಂದು ಫೋರ್ ಟು ಸಿಕ್ಸ್ ಮಂತ್ವರೆಗೂ ಬರುತ್ತೆ ನನಗಿದು. ಸೊ ಆಲ್ಮೋಸ್ಟ್ ಸಿಕ್ಸ್ ಮಂತ್ಸ್ಗೆ ಒಂದ್ಸಲ ಯಾವಾಗ ಚಿಕ್ಕಪೇಟೆ ಹೋಗೇ ಹೋಗ್ತಾನೆ ಇರ್ತೀವಿ. ಆಲ್ಮೋಸ್ಟ್ ಸ್ಟಿಚಿಂಗ್ ಸ್ವಲ್ಪ ಬರೋದು ಕಡಿಮೆನೇ ಅಲ್ವಾ, ಜಾಸ್ತಿ ವರ್ಕೇ ಜಾಸ್ತಿ ಬರುತ್ತೆ ಇಲ್ಲಿ. ಸೊ ಅದಕ್ಕೋಸ್ಕರ ಇದನ್ನೊಂದು ಬಾಕ್ಸ್ನ ತೊಗೊಂಡು ಬಂದುಬಿಡ್ತೀನಿ, ಒಂದೊಂದೇ ತರೋದು ಬೇಡ ಅಂತ ಹೇಳ್ಬಿಟ್ಟು. ಇದು ಸ್ಟೀಲ್ ಹುಕ್ಕು ತುಂಬ ಚೆನ್ನಾಗಿರುತ್ತೆ. ನಾನು ಇದೇ ಬ್ರ್ಯಾಂಡ್ದ ಯಾವಾಗಲೂ ತೊಗೊಂಡು ಬರೋದು. ಅದು ಕವರ್ ಇರೋದ್ರಿಂದ ನಿಮಗೆ ಫ್ಲ್ಯಾಶ್ ಅದೊಂಥರ ಬೆಳಕು ಕಾಣಿಸುತ್ತೆ ನಿಮಗೆ. ಇದರಲ್ಲಿ ಹದಿನೈದು ಪ್ಯಾಕೆಟ್ ಇರುತ್ತೆ ಅಂತ ಹೇಳಿದ್ದಾರೆ, ನೋಡಿಲ್ಲ, ಗೊತ್ತಿಲ್ಲ, ಓಪನ್ ಮಾಡಿ ನೋಡಬೇಕು. ಸೊ ಅದು ಬಿಟ್ಟು ನೆಕ್ಸ್ಟು ಈ ಥರ ಓವರ್ಲ್ಯಾಕ್ ಮಿಷಿನ್ ಇರೋದ್ರಿಂದ ಈ ಥರದ್ದನ್ನು ತೊಗೊಂಡು ಬಂದೆ. ಮೂರು ಥ್ರೆಡ್ ಬೇಕಾಗುತ್ತೆ. ಸೊ ಮೂರು ಥ್ರೆಡ್ ಇದು ಇದು ಬ್ರ್ಯಾಂಡ್ ಫಸ್ಟ್ ಟೈಮ್ ನಾನು ತೊಗೊಂಡು ಬಂದಿರೋದು. ನಾನು ಸ್ವಲ್ಪ ದೊಡ್ಡದೇ ನೋಡಿದೆ, ಸ್ವಲ್ಪ ಲೆಂತ್ ಉದ್ದ ಇರೋದು. ಸೊ ನಮ್ಮದು ಸ್ಮಾರ್ಟ್ ಮಷಿನ್ ಅಲ್ವಾ, ಚಿಕ್ಕದು, ಸೊ ಬೇಡ ಲೆಂತ್ ಇರೋದು ಅಂತ ಹೇಳ್ಬಿಟ್ಟು ಫಸ್ಟ್ ಈ ಸಲ ಇದನ್ನು ಚೆಕ್ ಮಾಡಿ ನೋಡೋಣ, ಆಮೇಲೆ ತೊಗೊಂಡು ಬಂದರೆ ಆಗುತ್ತೆ ಅಂದರು ನವೀನ್ ಅವರು. ಸೊ ಅದಕ್ಕೋಸ್ಕರ ಇದನ್ನು ತೊಗೊಂಡು ಬಂದಿದ್ದೀನಿ. ಇದನ್ನು ಹಾಕಿ ನೋಡ್ತೀನಿ, ಚೆನ್ನಾಗಿ ಬಂತು ಅಂದರೆ ನೆಕ್ಸ್ಟ್ ಇದೇ ಥರದ್ದೇ ಒಂದು ಫುಲ್ ಸೆಟ್ನ ಎತ್ಕೊಂಡು ಬಂದುಬಿಡೋಣ ಅಂತ. ಇದು ಓವರ್ಲಕ್ ಮಷಿನ್ನಿಗೆ ಅಂತ ಹೇಳಿಬಿಟ್ಟು ತಂದಿರೋ ಅಂಥದ್ದು. ಸೊ ನಾನು ಫುಲ್ಲು ಬ್ರ್ಯಾಂಡು ಎಲ್ಲನೂ ಸಹ ಅಲ್ಲೇ ತೋರಿಸ್ತಾ ಇದ್ದೀನಿ. ನೀವು ಬೇಕು ಅಂದರೆ ಸ್ಕ್ರೀನ್ಶಾಟ್ ತೆಗೆದ್ಬಿಟ್ಟು ನೀವು ಹೋಗ್ಬಿಟ್ಟು ಪರ್ಚೇಸ್ ಮಾಡ್ಬೋದು. ಸೊ ಅದಾದಮೇಲೆ ನನಗೆ cups guys full shocked information ನನಗೆ ಶಾಪಲ್ಲಿನೂ ಅಲ್ಲಿ ಹೋಲ್ಸೇಲಲ್ಲಿ ಹೋಗಿ ತಂದಿದ್ದಕ್ಕೂ. ಇದು ತರ್ಟಿ ಫೋರ್ ಮತ್ತು ತರ್ಟಿ ಸಿಕ್ಸ್ ಕಪ್ಸ್ನ ತಂದಿರೋದು ನಾನು. ಟೆನ್ ಟೆನ್ ತೊಗೊಂಡು ಬಂದಿದ್ದೀನಿ ನಾನು. ಏನು ಅಂತಂದರೆ ಇಲ್ಲಿ ನಮಗೆ ತರ್ಟಿ ಫೋರ್ ಇರೋದು ಸಿಕ್ಸ್ಟಿ ರುಪೀಸ್ ಹಾಕ್ತಾರೆ, ತರ್ಟಿ ಸಿಕ್ಸ್ ಇರೋದು ಸೆವೆಂಟಿ ರುಪೀಸ್ ಹಾಕ್ತಾರೆ. ಬಟ್ ಅಲ್ಲಿ ನನಗೆ ಎರಡು ಕೂಡ ಈಕ್ವಲ್ಲಾಗೆ ಟ್ವೆಂಟಿ ಫೈವ್ ರುಪೀಸ್ ಹೇಳಿದ್ರು, ಟ್ವೆಂಟಿ ರುಪಿಗೆ ಕೊಟ್ಟಿದ್ದಾರೆ ನಮಗೆ.
ನನಗೆ ಏನಪ್ಪ ಇಷ್ಟೊಂದು ತೀರಾ ಹತ್ತು ರೂಪಾಯಿ ಹದಿನೈದು ರೂಪಾಯಿ ಎಕ್ಸ್ಟ್ರಾ ಇಟ್ಕೊಂಡು ಅವ್ನು ಅಲ್ಲಿಂದ ಇಲ್ಲಿಗೆ ತೊಗೊಂಡು ಬಂದು ಟ್ರಾನ್ಸ್ಪೋರ್ಟ್ ಚಾರ್ಜು. ಸೊ ಓಕೆ, ಹದಿನೈದು ರೂಪಾಯಿಂದ ಇಪ್ಪತ್ತು ರೂಪಾಯಿ ಇಟ್ಕೊಳ್ಳಿ ಸಾಕು. ಇದು ನಲ್ವತ್ತು ರೂಪಾಯಿಗೆ ಒಂದು ಸೇಲ್ ಮಾಡಿದ್ರು ಓಕೆ. ನನಗೆ ಅರವತ್ತರಿಂದ ಎಪ್ಪತ್ತು ರೂಪಾಯಿಗೆ ಒಂದು ಹಾಕ್ತಾರೆ. ನಿಜವಾಗ್ಲೂ ನನಗೆ ಶಾಕ್ ಆಯಿತು ನನಗೆ ಆ ಪ್ರೈಸ್ ಕೇಳಿಬಿಟ್ಟು. ಸೊ ಐದು ರೂಪಾಯಿ ಆಗಲಿ ಹತ್ತು ರೂಪಾಯಿ ಆಗಲಿ, ಸೊ ನಮಗೆ ದುಡ್ದು ಅಲ್ಲಿ ಹಾಕ್ತೀವಲ್ಲ ಇನ್ವೆಸ್ಟ್ಮೆಂಟ್ ಇನ್ನೊಂದು ಕಡೆ, ಸೊ ಆವಾಗ ಬಾಯಿಗೆ ಬಂದಿರುತ್ತೆ ದುಡ್ಡು ಬೇರೆ ಕಡೆ ಹಾಕಬೇಕು ಅಂತಂದರೆ. ಬಟ್ ಇಲ್ಲಿ ನಾವು ಬರೀ ಅರವತ್ತು ರೂಪಾಯಿ ಎಕ್ಸ್ಟ್ರಾ ನಾವು ಬರೀ ಅವ್ರಿಗೆ ಅಂಗಡಿಯವ್ರಿಗೆ ಕೊಡ್ತಾ ಇದ್ದೀವಿ ನಾವು. ಸೊ ಅದಕ್ಕೋಸ್ಕರ ನಾನು ಇನ್ಮೇಲಿಂದ ಎಲ್ಲೂ ಸಹ ನಾರ್ಮಲ್ ಚಿಕ್ಕ ಅಂಗಡಿಗಳಲ್ಲಿ ಇಲ್ಲಿ ತಂದು ಏನು ಮಾರ್ತಾರಲ್ಲ ಅಲ್ಲಿ ತೊಗೊಂಡ್ಲೇಬಾರ್ದು ಅನ್ನಿಸ್ಬಿಡ್ತು ನನಗೆ ನಿಜವಾಗ್ಲೂ. ಯಾಕಂದರೆ ತರ್ಟಿ ಫೋರು ತರ್ಟಿ ಸಿಕ್ಸು ಎರಡು ಕೂಡ ಸೇಮ್ ಪ್ರೈಸೇ. ಟ್ವೆಂಟಿ ಫೈವ್ ಹೇಳಿದ್ರು ನಮಗೆ ಟೆನ್ ಟೆನ್ ಸೆಟ್ ಬೇಕು ಅಂದಿದ್ದಕ್ಕೆ ಟ್ವೆಂಟಿ ರುಪಿಗೆ ಕೊಡ್ತೀನಿ ತೊಗೊಳ್ಳಿ ಮೇಡಮ್ ಅಂತ ಹೇಳಿದರು. ಸೊ ಇಲ್ಲಿ ಟ್ವೆಂಟಿ ಫೋರ್ ಸೈಜ್ದು ಅರವತ್ತು ರೂಪಾಯಿ, ಟ್ವೆಂಟಿ ಇದು ಸಾರಿ ತರ್ಟಿ ಫೋರ್ ಸೈಜ್ದು ಬಂದುಬಿಟ್ಟು ಅರವತ್ತು ರೂಪಾಯಿ ತೊಗೊಳ್ತಾರೆ. ತರ್ಟಿ ಸಿಕ್ಸ್ ಸೈಜ್ದು ಬಂದುಬಿಟ್ಟು ಸೆವೆಂಟಿ ರುಪೀಸ್ ತೊಗೊಳ್ತಾರೆ. ಸೊ ನನಗೆ ಬಿದ್ದಿರೋದು ಟ್ವೆಂಟಿ ರುಪಿ ಒಂದು. ಸೊ ಎಷ್ಟು ಅಮೌಂಟು ಡಿಫ್ರೆನ್ಸ್ ಆಯಿತು ನೀವೇ ಕ್ಯಾಲ್ಕುಲೇಟ್ ಮಾಡ್ಕೊಳ್ಳಿ. ಸೊ ನಾನು ಟೆನ್ ಟೆನ್ ಸೆಟ್ ಫುಲ್ಲು, ಇದು ಫುಲ್ಲು ಟ್ವೆಂಟಿ ಸೆಟ್ ಇದೆ. ಸೊ ಇದಷ್ಟು ನಾನು ಬರೀ ಕಪ್ಸೇ ತೊಗೊಂಡು ಬಂದಿದ್ದೀನಿ. ಯಾಕಂದರೆ ಇತ್ತೀಚೆಗೆ ಕಪ್ಸ್ಗಳು ಜಾಸ್ತಿ ಕೇಳ್ತಾರೆ, ಚೆನ್ನಾಗಿ ಕಾಣಿಸುತ್ತೆ. ನಾನು ಕೂಡ ವೇರ್ ಮಾಡ್ತಾ ಇಲ್ಲ, ಅದೇನು ಚೆನ್ನಾಗಿ ಕಾಣಿಸುತ್ತೆ ಅಂತೇಳಿ ನಾನು ಹಾಕ್ಕೊಳ್ತಾ ಇರಲಿಲ್ಲ. ನಾನು ಒಂದು ಬ್ಲೌಸ್ಗೆ ಮಾತ್ರ ಹಾಕ್ಕೊಂಡು ನೋಡಿದೆ. ಬಟ್ ಸ್ಯಾರಿ ಹಾಕ್ಕೊಂಡಾಗ ತುಂಬ ಚೆನ್ನಾಗಿ ಕಾಣಿಸ್ತೀವಿ ನಿಜವಾಗ್ಲೂ. ಹಾಕ್ಕೊಂಡು ಬೇಕಿದ್ರೆ ನೀವು ಯಾರಾದರೂ ನಾವು ಕಪ್ಸ್ ಯೂಸ್ ಮಾಡ್ತಾ ಇಲ್ಲ ಅಂದರೆ ಯೂಸ್ ಮಾಡಿಕೊಂಡು ಹಾಕ್ಕೊಂಡು ನೋಡಿ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಸೊ ಇಷ್ಟು ಒಂದು ಬ್ಯಾಗು ಕವರು ಆಯಿತು. ಇನ್ನೊಂದರಲ್ಲಿ ಫುಲ್ಲು ಸೊ ನಾನು ಇಷ್ಟನ್ನು ಸಹ ಫುಲ್ಲು ಜರಿ ಥ್ರೆಡ್ಗಳೇ ಎತ್ಕೊಂಬಂದೆ ನಾನು. ಯಾಕಂದರೆ ಇಲ್ಲಿ ಆಲ್ಮೋಸ್ಟು ನಾನು ಶಾಪಿಂಗ್ ಮಾಡಿ ಬಂದೆ ಹಳೆ ವಿಡಿಯೋದಲ್ಲಿ ಗೊತ್ತಿರುತ್ತೆ, ನಾವು ಮೇಲ್ಗಡೆ ಫುಲ್ ಟಾಪಲ್ಲಿ ಇದ್ದಾಗ ಶಾಪಿಂಗ್ ಮಾಡಿದ್ದು. ಇವಾಗ ಆಲ್ಮೋಸ್ಟ್ ಒಂದು ಸಿಕ್ಸ್ ಸೆವೆನ್ ಮಂತ್ ಆಗ್ತಾ ಬಂತು, ನಾನು ಹೋಗಿಲ್ಲ. ಮತ್ತೆ ಮತ್ತು ನಮಗೆ ತುಂಬ ಲೇಟಾಗಿ ಹೋಗಿರೋದ್ರಿಂದ ಅಲ್ಲಿ ನಮಗೆ ಕರೆಕ್ಟಾಗಿ ಶಾಪ್ಗಳು ಸಹ ಸಿಗಲಿಲ್ಲ. ನಾವು ರೆಗ್ಯುಲರ್ ಹೋಗುವಂತಹ ಶಾಪ್ಗಳು ಸಹ ಸಿಗಲಿಲ್ಲ. ಎಲ್ಲ ನಮ್ಗೆ ಸ್ವಲ್ಪ ಲೈಟ್ ಕಲರ್, ನಮಗೆ ಮಲ್ಟಿ ಕಲರ್ ಬೇಕಿತ್ತು, red, green, blue, purple, so ಈ ಥರ ಬೇಕಿತ್ತು. ಸೊ ನಮಗೆ ಆ ಥರನೂ ಸಹ ಸಿಗಲಿಲ್ಲ. ಎಲ್ಲನೂ ಸಹ ಬರೇ ಗೋಲ್ಡ್ ಇದೆ ಸರ್, ಕಾಪರ್ ಇದೆ, ಮಲ್ಟಿ ಕಲರ್ ಇಲ್ಲ ಅಂತಂದರು. ನಾನು ಆಲ್ಮೋಸ್ಟ್ ಕಿರಣ್ ಬ್ರ್ಯಾಂಡನ್ನೇ ಎಲ್ರಿಗೂ ಹೇಳೋದು, ತುಂಬ ಚೆನ್ನಾಗಿ ಬರುತ್ತೆ ಕಿರಣ್ ಬ್ರ್ಯಾಂಡು. ಥಿಕ್ನೆಸ್ಸು ಇದೆ, ನಮ್ಮ ಕೈಯಲ್ಲಿ ಮುಟ್ಟಿದ್ರೆ ಸ್ಮೂತ್ ಅನಿಸುತ್ತೆ, ಬಟ್ ಕಟ್ ಮಾಡಿದಾಗಲೇ ಗೊತ್ತಾಗೋದು ಗಟ್ಟಿ ಇರುತ್ತೆ ಅಂತ. ಸೊ ಈ ಥರ ಹಾಂ ಕಾಪರು ಮತ್ತು ಲೈಟ್ ಗೋಲ್ಡು. ಇತ್ತೀಚೆಗೆ ಮೈಸೂರು ಸಿಲ್ಕ್ ಸ್ಯಾರಿಗಳಿಗೆ ಡಾರ್ಕ್ ಗೋಲ್ಡ್ ಬರಲ್ಲ, ಎಲ್ಲ ಲೈಟ್ ಗೋಲ್ಡೇ ಬರುತ್ತೆ. ಸೊ ಅದಕ್ಕೋಸ್ಕರ ಲೈಟ್ ಗೋಲ್ಡು ಇಲ್ಲಿ ಎಲ್ಲ ಹುಡುಕಿ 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 ಸಾಕಾಗಿ ಬರೋ ಒಂದು ಥರನ ನಾವು ಆರ್ಡ್ರ್ ಮಾಡಿ ತರಿಸ್ಕೊಂಡ್ವಿ. ಸೊ ನಮಗೆ ಆರ್ಡ್ರ್ ಮಾಡಿದಾಗ ಕೊರಿಯರ್ ಚಾರ್ಜ್ ಕೂಡ ಜಾಸ್ತಿ ಆಗಿಬಿಡ್ತು. ಮತ್ತು ಅವ್ರು ಡನ್ಸೋ ಅದು ಇದು ಮಿಕ್ಕಿಂದೇನೋ ಒಂದು ಮಾಡ್ತಾರೆ, ಅದಕ್ಕೆ ಇನ್ನೂರು ಮುನ್ನೂರು ರೂಪಾಯಿ ಥ್ರೆಡ್ಗಿಂತ ಅದೇ ಜಾಸ್ತಿ ಆಗಿಬಿಟ್ಟಿರುತ್ತೆ. ಸೊ ಅದಕ್ಕೋಸ್ಕರ ಇವನ್ನೆಲ್ಲನೂ ಸಹ ನಾನು ಅಲ್ಲೇ ತೊಗೊಂಡು ಬಂದೆ. ಮಿಕ್ಕಿದ್ರೂ ಪರವಾಗಿಲ್ಲ, ಇದ್ರೇ ಇರಲಿ, ಮನೇಲಿ ಇರುತ್ತೆ ತಾನೇ, ನಾವು ಬೇಕಾದಾಗ ಯೂಸ್ ಮಾಡ್ಕೊಬೋದು ಅಂತ. ಮತ್ತು ಕಾಪರು ಲೈಟ್ ಗೋಲ್ಡು ಇತ್ತೀಚೆಗೆ ಬರ್ತಾ ಇರೋಂಥದ್ದು. ಮಿನಿಮಲ್ ಗೋಲ್ಡು is ಇಲ್ಲ ಸಹ ಬರ್ತಾನೇ ಇಲ್ಲ. ಡಾರ್ಕ್ ಯೆಲ್ಲೋ ಕಲರು ಆ ಥರ ಎಲ್ಲೂ ಸಹ ಬರ್ತಾನೇ ಇಲ್ಲ. ಸೊ ಅದಕ್ಕೋಸ್ಕರ ನಾವು ಜಾಸ್ತಿ ಇದನ್ನೇ ತೊಗೊಂಡು, ಸೊ ನಾಲ್ಕು ಥರ ತೊಗೊಂಡು ಬಂದೆ ಅಷ್ಟೇ. ನೆಕ್ಸ್ಟ್ ಟೈಮ್ ಯಾವಾಗಾದರೂ ನಮ್ಮಮ್ಮ ಈಗ ನಮ್ಮ ಜೊತೆ ಊರಿಗೆ ಬರ್ತಾ ಇದ್ದಾರೆ, ಅವ್ರನ್ನೂ ಸಹ ಮತ್ತೆ ಶಾಪಿಂಗ್ ಕರ್ಕೊಂಡು ಹೋಗಬೇಕು ಚಿಕ್ಕಪೇಟೆಗೆ. ಯಾಕಂದರೆ ಲೈನಿಂಗು ಚಿತ್ರದುರ್ಗದಲ್ಲಿ ನಲ್ವತ್ತು ರೂಪಾಯಿ ಮೀಟರು. ಸೊ ಅದಕ್ಕೋಸ್ಕರ ಚಿತ್ರದುರ್ಗ ಅಂದರೆ ನಮ್ಮ ಊರಲ್ಲಿ ಚಿತ್ರದುರ್ಗದಲ್ಲಿ ತರ್ಟಿ ಫೈವ್ ಏನೋ ಸಿಗುತ್ತೆ. ಸೊ ಅದಕ್ಕೆ ಒಂದು ಸ್ವಲ್ಪ ಜಾಸ್ತಿ ಒಂದು ಹೋಲ್ಸೇಲಲ್ಲಿನೇ ಕೊಡಿಸಿ ಕಳಿಸ್ಬಿಡೋಣ ಅಂತ. ಸೊ ಅವ್ರ ಮೇಲೆ ಡಿಪೆಂಡ್ ಬರ್ತಾರೋ ಇಲ್ವೋ ಅಂತ, ಬಂದರೆ ಕರ್ಕೊಂಡು ಹೋಗಿ ಬರಬೇಕು. ಮತ್ತು ಇದು ಇದರ ಬಾಲ್ ಚೈನು ತುಂಬ ಚೆನ್ನಾಗಿತ್ತು, ನನ್ನ ಹತ್ರ ಇತ್ತು. ಸೊ ಇನ್ನೊಂದು ಫೋರ್ ಮಂತ್ ಬರ್ಬೋದೇನೋ ಅಷ್ಟೇ ಅದು. ಸೊ ಕಸ್ಟಮರ್ ಹೆಂಗೆ ಡಿಮ್ಯಾಂಡ್ ಮಾಡ್ತಾರೋ ಆ ಥರ ನಾನು ಹಾಕಿ ಕೊಡಲೇಬೇಕು. ಸ್ಟೋನ್ ಅಂದರೆ ಸ್ಟೋನ್ ಚೈನು, ಬಾಲ್ ಚೈನ್ ಅಂದರೆ ಬಾಲ್ ಚೈನು. ಸೊ ಕಸ್ಟಮರ್ ಹೆಂಗೆ ಡಿಮ್ಯಾಂಡ್ ಮಾಡ್ತಾರೋ ಆ ಥರ ಕೆಲಸ ಮಾಡಿಕೊಟ್ಟಾಗ ಮಾತ್ರನೇ ನೆಕ್ಸ್ಟ್ ಅವ್ರು ನಮ್ಮ ಹತ್ರ ಬರ್ತಾರೆ. ಸೊ ಅದಕ್ಕೋಸ್ಕರ ಈ ಥರ ಒಂದು ಮೂರು ಪ್ಯಾಕೆಟ್ ತೊಗೊಂಡು ಬಂದೆ ಅಷ್ಟೇ. ಇದು ಇರಲಿ, ನೆಕ್ಸ್ಟ್ ಟೈಮ್ ಹೋದಾಗ ಸ್ವಲ್ಪ ಎಕ್ಸ್ಟ್ರಾ ತೊಗೊಂಡು ಬಂದರೆ ಆಗುತ್ತೆ ಅಂತೇಳ್ಬಿಟ್ಟು. ಯಾಕೆಂದರೆ ನಾವು ಹೋಗೋ ರೆಗ್ಯುಲರ್ ಶಾಪು ಕ್ಲೋಸ್ ಆಗಿತ್ತು. ಸೊ ಅದಕ್ಕೆ ಎಷ್ಟು ಸಿಗುತ್ತೋ ಅಷ್ಟನ್ನು ತೊಗೊಂಡು ಬಂದೆ. ಅವ್ರ ಹತ್ರ ಇದ್ದಿದ್ದೇ ಮೂರು ಪ್ಯಾಕೆಟು ಖಾಲಿ ಆಗಿದೆ ಸರ್ ಅಂದರು. ಸೊ ಅದಕ್ಕೆ ಇಷ್ಟನ್ನೇ ತೊಗೊಂಡು ಬಂದ್ವಿ. ಸೊ ನಾನು ಆಲ್ರೆಡಿ ಕಿರಣ್ದು ಪ್ರೈಸು ಹಳೆ ವಿಡಿಯೋದಲ್ಲೇ ಹೇಳಿದ್ದೀನಿ, ಫಾರ್ಟಿ ಫೈವ್ ರುಪೀಸ್ಗೆ ಒಂದು ಅಂತ ಹೇಳಿಬಿಟ್ಟು. ಸೊ ಅದು ಯಾಕೋ ನಿಲ್ತಾನೆ ಇಲ್ಲ, ಕೆಳಗಡೆನೇ ಬಿದ್ದೋಗ್ತೈತೆ, ಕೆಳಗಡೆನೇ ಇರಲಿ ಪರವಾಗಿಲ್ಲ. ಸೊ ಇದಾದ್ರೂ ಅಷ್ಟೇ ಬಾಲ್ ಚೈನು ಒನ್ ಟ್ವೆಂಟಿ ರುಪೀಸ್ಗೆ ಪ್ಯಾಕೆಟ್ ಬೀಳುತ್ತೆ. ಇದು ಹಂಡ್ರೆಡ್ ರುಪಿಗೂ ಸಿಗುತ್ತೆ, ಬಟ್ ಕಲರ್ಸ್ನ ನೋಡಿ ತೊಗೊಂಡು ಬನ್ನಿ, ಒಂದೊಂದು ಶೇಡ್ ಆಗಿರುತ್ತೆ, ಆ ಥರದ್ದು ಕೊಟ್ಬಿಡ್ತಾರೆ, ಸ್ವಲ್ಪ ನೋಡಿ ತೊಗೊಂಡು ಬನ್ನಿ. ಸೊ ಅದಾದಮೇಲೆ ಈ ಥರ ಸ್ಟೋನ್ಗಳು ಬೇಕಿತ್ತು ನಮಗೆ, ಯಾಕಂದರೆ ತುಂಬ ಖಾಲಿ ಆಗಿಬಿಟ್ಟಿತ್ತು. ನಾವು ಪ್ಯಾಕೆಟ್ ಪ್ಯಾಕೆಟೇ ತೊಗೊಂಡ್ಬರ್ತಾ ಇದ್ವಿ, ಬಟ್ ಅಲ್ಲಿ ಈ ಥರ ಪ್ಯಾಕೆಟ್ ಸಿಗೋದು ಅರ್ಧ ಕೆ ಜಿ ಒಂದು ಕೆ ಜಿ ಪ್ಯಾಕೆಟ್ ಸಿಗಲ್ಲ. ಈ ಥರ ಪ್ಯಾಕೆಟ್ ಮಾಡಿರ್ತೀವಿ, ನೀವು ತೊಗೊಳ್ಬೇಕು, ಹಂಡ್ರೆಡ್ ಗ್ರಾಮ್ಗೆ ಇಷ್ಟು ಅಂತ ಇಟ್ಟಿರ್ತೀವಿ ಅಂತ ಹೇಳಿದರು. ಸೊ ಅದಕ್ಕೋಸ್ಕರ ನಾವು ಇದನ್ನೇ ಎತ್ಕೊಂಡು ಬಂದ್ವಿ. ಇಲ್ಲಿ ನೋಡ್ತಾ ಇರ್ಬೋದು ಹಂಡ್ರೆಡ್ ಗ್ರಾಮ್ಸ್ಗೆ ಇಲ್ಲಿ ಈ ಥರದ್ದು ಸ್ಟೋನು ಫಿಫ್ಟಿ ರುಪೀಸ್ ಅಂತ ಹಾಕಿದ್ದಾರೆ. ಬಟ್ ಇದು ಅಷ್ಟೊಂದು ಓಡಲ್ಲ, ಬಟ್ ಇರಲಿ ಅಂತ ತೊಗೊಂಡು ಬಂದಿದ್ದೀನಿ. ಸೊ ಇತ್ತೀಚೆಗೆ ಮಕ್ಕಳಿಗೆ ವರ್ಕ್ ಮಾಡಿಸೋದು ತುಂಬ ಜಾಸ್ತಿ ಆಗಿದೆ, ಮಕ್ಕಳಿಗಾದರೆ ಇದು ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು ತೊಗೊಂಡು ಬಂದಿದ್ದೀನಿ. ಸೊ ಇದು ಫಿಫ್ಟಿ ರುಪೀಸು. ಸೊ ಪ್ರೈಸ್ ಕೊಟ್ಟು ತೋರಿಸ್ಬಿಡ್ತೀನಿ ನಿಮಗೆ, ಫೋಕಸ್ ಆಗ್ತಿಲ್ಲ. ಫಿಫ್ಟಿ ರುಪೀಸ್ಗೆ ಹಂಡ್ರೆಡ್ ಗ್ರಾಮ್ ಸಿಗುತ್ತೆ ಇದು. ಸೊ ಇದೂ ಅಷ್ಟೇ ಸೇಮ್. ಇದು ಲೈಟ್ ಮೆಹಂದಿ ಗ್ರೀನ್ ಕಲರ್ ತೊಗೊಂಡು ಬಂದಿದ್ದೀನಿ. ಸೊ ಎಲ್ಲನೂ ಫಿಫ್ಟಿ ಇಲ್ಲ, ಒಂದು ಸಿಕ್ಸ್ಟಿ ಇದೆ, ಒಂದು ಸೆವೆಂಟಿ ಇದೆ, ಒಂದು ಹಂಡ್ರೆಡ್ ಇದೆ. ಸೊ ಆ ಥರ ಇದೆ. ಇನ್ನೊಂದು ಬಂದುಬಿಟ್ಟು ಇದು. ಸೊ ಇದು ನಾರ್ಮಲ್ ಎಲ್ಲನೂ ಸಹ ಹಂಡ್ರೆಡ್ ಗ್ರಾಮ್ಗೆ ಏಯ್ಟಿ ರುಪೀಸ್ ಆ ಥರ ತೊಗೊಳ್ತಾರೆ.
ಸೊ ಇದಾದ್ರೂ ಅಷ್ಟೇ, ಇದು ಸ್ವಲ್ಪ ದೊಡ್ಡದು ತೊಗೊಂಡು ಬಂದೆ, ಸ್ಟಿಕ್ಕರ್ ಸೈಜಲ್ಲಿ ಇರುವಂಥದ್ದು ಸ್ವಲ್ಪ ದೊಡ್ಡದು ತೊಗೊಂಡು ಬಂದೆ. ಯಾಕಂದರೆ ಇವಾಗ ಫ್ಲವರ್ಸ್ ಎಲ್ಲ ಡಿಸೈನ್ ಬರ್ತಾವಲ್ವ, ಸೆಂಟ್ರಿಗೆ ಒಂದು ಕೂರ್ಸೋದಕ್ಕೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ತೊಗೊಂಡು ಬಂದೆ. ಸೊ ಇದು ಗ್ರೀನ್ದ್ರಲ್ಲಿನೇ ಸ್ವಲ್ಪ ಚಿಕ್ಕದು. ಸೊ ಇದು ಸ್ವಲ್ಪ ಮಲ್ಟಿ ಕಲರು, ಗ್ರೀನಲ್ಲಿ ಮಲ್ಟಿ ಕಲರ್. ನಾನು ಜಾಸ್ತಿ ಗೋಲ್ಡಲ್ಲಿ, ವೈಟಲ್ಲಿ, ಸಿಲ್ವರಲ್ಲಿ ಮಲ್ಟಿ ಕಲರ್ ತೊಗೊಂಡು ಬರ್ತಾಯಿದ್ದೆ. ಇದನ್ನು ಸ್ವಲ್ಪ ನಾನು ಗ್ರೀನಲ್ಲಿ ಮಲ್ಟಿ ಕಲರನ್ನು ತೊಗೊಂಬರ್ತೀನಿ. ಇಲ್ಲಿ ಒಂದು ನೇಮ್ ಇದೆ ನೋಡಿ, ಎ ಆರ್ ಟಿ ಕ್ರಾಫ್ಟ್ ಅಂತ. ಇವ್ರದ್ದು ಓನ್ ಬ್ರ್ಯಾಂಡ್ ಇವ್ರದ್ದು. ಚಿಕ್ಕಪೇಟೆನಲ್ಲಿ ನಿಜವಾಗ್ಲೂ ತುಂಬ ಚೆನ್ನಾಗಿರುತ್ತೆ ಸ್ಟೋನ್ಗಳು. ನಾವು ಹುಡುಕಿ ಹುಡುಕಿ ಶಾಪ್ನ ಹುಡುಕೊಂಡು ಹೋಗಿ ಇದನ್ನು ತೊಗೊಂಡು ಬಂದಿದ್ರೆ. ಇದು ಇವ್ರದ್ದು ಚಿಕ್ಕ ಅಂಗಡಿ ಒಂದಿದೆ, ಮ ಇನ್ನೊಂದು ದೊಡ್ಡ ಅಂಗಡಿ ಒಂದಿದೆ. ದೊಡ್ಡ ಅಂಗಡಿ ಅಲ್ಲಿದೆಯಾ ನೋಡಿ ಅಂತ ಹೇಳಿದ್ರು, ಅಲ್ಲಿ ಆಲ್ರೆಡಿ ಕ್ಲೋಸ್ ಆಗಿತ್ತು. ಸೊ ಇದು ಇನ್ನೊಂದು ಚಿಕ್ಕ ಅಂಗಡಿ, ಜಸ್ಟ್ ಪ್ಯಾಕೆಟ್ ಪ್ಯಾಕೆಟ್ ಮಾತ್ರ ಸಿಗುತ್ತೆ. ಸೊ ಅಲ್ಲಿ ಮಾತ್ರ ಇದನ್ನ ಎತ್ಕೊಂಬಂದಿದ್ದು. ನೆಕ್ಸ್ಟ್ ಟೈಮ್ ಸ್ವಲ್ಪ ಬೇಗ ನಾವು ಸಂಡೇನೇ ಹೋಗೋದು, ಮಿಕ್ಕಿರೋ ಟೈಮಲ್ಲಿ ಹೋಗೋದಕ್ಕೆ ಚಾನ್ಸೇ ಇಲ್ಲ, ನಾವು ಹೋಗೋದು ಇಲ್ಲ. ಸೊ ಹೋದರೆ ಸ್ವಲ್ಪ ಬೇಗನೆ ಹೋದರೆ ನಮ್ಗೆ ಒಂದು ಹನ್ನೆರಡು ಗಂಟೆ ಒಳಗಡೆ ಹೋದ್ರೂ ಈ ಶಾಪ್ ಸಿಕ್ಬಿಡುತ್ತೆ. ದೊಡ್ಡದಿದೆ ಅಂತೆ ಶಾಪ್ ಅವ್ರದ್ದು. ಸೊ ನೋಡಬೇಕು, ಎ ಆರ್ ಟಿ ಕ್ರಾಫ್ಟ್ ಅಂತ ಹೇಳ್ಬಿಟ್ಟು ತುಂಬ ಚೆನ್ನಾಗಿರುತ್ತೆ ಅಲ್ಲಿ ಬ್ರ್ಯಾಂಡ್ಗಳು. ಸೊ ಅದಾದಮೇಲೆ ನನಗೆ ಈ ಥರ ಇತ್ತೀಚೆಗೆ ಇದು ತುಂಬ ಜಾಸ್ತಿ ಓಡ್ತಾ ಇದೆ ಗಾಯ್ಸ್, ಈ ಥರ ಬೀಡ್ಗಳು. ಸೊ ಎಲ್ಲನೂ ಸಹ ಅಲ್ಲೇ ತೊಗೊಂಡು ಬಂದಿರೋದು ನಾನು. ಸೊ ಕಲರ್ಸ್ ಕಲರ್ಸ್ನ ತೊಗೊಂಡು ಬಂದಿದ್ದೀನಿ. ಸೊ ಇದು ಗೋಲ್ಡು ನಾನು ಒಂದು ಮೂರು ಪ್ಯಾಕೆಟ್ ತೊಗೊಂಬಂದೆ, ಯಾಕಂದರೆ ಎಲ್ಲದಕ್ಕೂ ಮ್ಯಾಚ್ ಆಗುತ್ತೆ, ಎಲ್ಲದಕ್ಕೂ ಸಹ ಹಾಕ್ಬೋದು ಅಂತ ಹೇಳ್ಬಿಟ್ಟು. ಸೊ ಈ ಥರ ನನಗೆ ಇದು ಏನು ಗೊತ್ತಾ, ಹೆಬ್ಬೋಡಿ ಚಂದಾಪುರ ಏನು ತುಂಬ ದೂರ ಡಿಸ್ಟೆನ್ಸಲ್ಲೇನೂ ಇಲ್ಲ. ಚಂದಾಪುರದಲ್ಲಿ ಇದು ಒನ್ ಸಿಕ್ಸ್ಟಿ ರುಪೀಸು, ಹೆಬ್ಬೋಡಿನಲ್ಲಿ ಟೂ ಟ್ವೆಂಟಿ ರುಪೀಸು. ನಾನು ಸೊ ನನಗೆ ಇದು ಸಿಕ್ಕಿರೋದು one fifty rupees. So one fifty ರುಪೀಸ್ಗೆ ಇದು ಸಿಕ್ಕಿರೋದು ನನಗೆ. ಸೊ ಕ್ವಾಲಿಟಿ ವೈಸ್ ಬಂದರೆ ತುಂಬಾ ಚೆನ್ನಾಗಿದೆ. ನನಗೆ ಮುತ್ತು ಥರ ಇರೋದನ್ನು ನಾನು ಯಾವತ್ತೂ ತೊಗೊಂಡು ಬರಲ್ಲ, ಯಾಕಂದರೆ ಪರೆ ಸುಲಿದು ಬಿಡುತ್ತೆ ಅಂತ ಹೇಳಿಬಿಟ್ಟು. ಸೊ ಅದೇನೂ ಆಗಲ್ಲ, ಕಲರ್ ಹೋಗಲ್ಲ ಅಂತ ಹೇಳ್ತಾರೆ. ಸೊ ಕಸ್ಟಮರ್ ಒಪ್ಪಲ್ಲ, ಅವ್ರ ಸೇಫ್ಟಿ ನೋಡ್ಕೊಳ್ತಾರೆ. ಸೊ ನಾವು ಕಸ್ಟಮರ್ ಸೇಫ್ಟಿ ನೋಡಬೇಕಾಗತ್ತೆ. ಸೊ ಅದಕ್ಕೋಸ್ಕರ ನಾನು ಫುಲ್ಲು ಗ್ಲಾಸ್ ಥರದ್ದೇ ತೊಗೊಂಡು ಬಂದುಬಿಡ್ತೀನಿ. ಇದು ಏನೂ ಸಹ ಆಗಲ್ಲ, ಈ ನೀವು ಹೆಂಗೆ ನೀರಲ್ಲಿ ಹಾಕಿದ್ರು ಸಹ ಏನೂ ಆಗಲ್ಲ. ಸೊ ಅದಕ್ಕೋಸ್ಕರ ನಾನು ಇದನ್ನೇ ಎತ್ಕೊಂಬಂದೆ. ಸೊ ಗೋಲ್ಡ್ ಕಲರ್ದು ನಾನು ಒಂದು ಮೂರು ಪ್ಯಾಕೆಟ್ನ ತಗೊಂಡು ಬಂದೆ. ಆಮೇಲೆ ಗ್ರೀನು ಎರಡು ಪ್ಯಾಕೆಟ್ನ ತೊಗೊಂಡು ಬಂದೆ. ಹಂಡ್ರೆಡ್ ಪೀಸ್ ಇರುತ್ತೆ ಅಂತ ಹೇಳಿದ್ದಾರೆ ಅವರು, ಚೆಕ್ ಮಾಡಿಲ್ಲ, ಎಣ್ಸಿ ನೋಡಬೇಕು. ಸೊ ಇದು ಒಂದು ಬ್ಲೌಸ್ಗೆ ಹಾಕಿ ಕಳಿಸ್ಬೇಕು, ಜಾಸ್ತಿ ಓಡಲ್ಲ ಈ ಕಲರ್ ಅಂತೇಳಿ. ಸೊ ಅವ್ರಿಗೋಸ್ಕರ ಅಂತ ನಾನು ತೊಗೊಂಡು ಬಂದೆ ಅಷ್ಟೇ ಇದು. ಸೊ ಇದು ಸೊ ಇದೇನು ಗೊತ್ತಾ, ಹ್ಯಾಂಡ್ ವರ್ಕ್ಗೆ ವರ್ಕ್ ಹಾಕೋಕ್ಕಿಂತ ಮುಂಚೆ ಹೇಳ್ಬಿಟ್ರೆ ಹಂಗೆ ಕ್ರೋಶದಲ್ಲಿ ಹಾಕ್ಕೊಂಡು ಹೋಗ್ಬಿಡ್ಬೋದು. ಬಟ್ ಸ್ಟಿಚ್ ಆದಮೇಲೆ ನನಗೆ ಬೇಕು ಅಂದರೆ ತುಂಬಾ ಕಷ್ಟ ಗಾಯ್ಸ್ ಇದನ್ನು ಹಾಕೋದು. ನೀಡಲ್ಲ ಅದನ್ನು ಒಂದೊಂದೇ ಒಂದೊಂದೇ ಪೋಣಿಸ್ಬೇಕು. ಸೊ ಅಷ್ಟೊಂದು ಕಂಫರ್ಟಬಲ್ ಇರಲ್ಲ ವರ್ಕ್ ಆದಮೇಲೆ ಹಾಕಲಿಕ್ಕೆ. ಸೊ ಇವಾಗ ಇದನ್ನು ಹಾಕಬೇಕು ಒಂದು ಬ್ಲೌಸ್ಗೆ. ನಾನು ಹಾಕಬೇಕಾದ್ರೆ ಬ್ಲೌಸ್ ಡಿಸೈನು ಹಾಕಿದ್ಮೇಲೆ ಹೇಗೆ ಕಾಣಿಸುತ್ತೆ ಅದನ್ನು ಎರಡು ಒಟ್ಟಿಗೆ ತೋರಿಸ್ತೀನಿ ನಿಮಗೆ. ಸೊ ಇನ್ನೊಂದು ಈ ಪಿಂಕ್ ಕಲರು ನನ್ನ ಬ್ಲೌಸಿಗೆ ತೊಗೊಂಡು ಬಂದಿದ್ದೀನಿ. ನೋಡಬೇಕು, ಆದರೆ ಹಾಕ್ಕೊಳ್ತೀನಿ, ನನಗೇನು ಇಷ್ಟ ಆಗಲ್ಲ, ನೋಡ್ತೀನಿ, ಆದರೆ ಹಾಕ್ಕೊಳ್ತೀನಿ, ಇಲ್ಲಾಂದರೆ ಇಲ್ಲ. ಟೈಮ್ ಇದ್ದರೆ ಟೈಮ್ ಹೆಂಗೆ ಸೆಟ್ ಆಗುತ್ತೋ ಹಾಗೆ. ಸೊ ಅದಾದಮೇಲೆ ಲಾಸ್ಟ್ ಗಾಯ್ಸ್ ಇನ್ನೂ ಇದ್ದಾವೆ. ಸೊ ಈ ಥರ ಲೈಟ್ ಗ್ರೀನ್ ಕಲರು, ಹಾಗೆ ಇದು ಬ್ಲೂ ಕಲರು ಒಂದಷ್ಟು ತೊಗೊಂಬಂದು ಇಟ್ಕೊಂಡೆ. ಪದೇ ಪದೇ ಚಂದಾಪುರಕ್ಕೆ ಏನೋ ಹೋಗೋದು ಇದ್ದರೆ ಎದ್ಬಿಡುತ್ತಲ್ಲ ನನ್ನ ಹತ್ರನೇ ಅಂತ ಹೇಳ್ಬಿಟ್ಟು. ಮತ್ತು ಈ ಪರ್ಪಲ್ ಕಲರು ಒಂದು ಲಂಗ ಬ್ಲೌಸಿಗೆ ಹಾಗೆ ತೋರಿಸಿದ್ದೀನಿ ಲಂಗ ಬ್ಲೌಸ್ ಅದನ್ನು. ಅದಕ್ಕೆ ಇವಾಗ ಇದನ್ನು ಹಾಕಬೇಕು. ಪರ್ಪಲ್ ಕಲರ್ದವ್ರು ಕೇಳಿದ್ದಾರೆ, ನನ್ನ ಮಗಳದ್ದು ಬ್ಲೌಸ್ ಲಂಗ ಬ್ಲೌಸ್ ನೋಡಿಬಿಟ್ಟು ನನ್ನ ಮಗಳಿಗೂ ಸಹ ಇದೇ ಥರ ಮಾಡಿಕೊಡಿ ಅಂತ ಕೇಳಿದ್ದಾರೆ. ಸೊ ಇದನ್ನು ಹಾಕಬೇಕು ಈಗ. ಸೊ ಇಷ್ಟು. ಅದಾದಮೇಲೆ ಇವಾಗ ಇದು ಇನ್ನೂ ಒಂದು ಕಟ್ಟಿದೆ. ಅದಾದಮೇಲೆ ನಾನು ಇದನ್ನು ಪೈಪಿಂಗ್ ಥ್ರೆಡ್ಡುಗಳು ರೆಡಿಮೇಡ್ ಸಿಗುತ್ತೆ ಕ್ಲಾತಲ್ಲಿ. ಇದು ನನಗೆ ಬೇಕು ಅಂತಲೇ ಇದನ್ನು ಪರ್ಚೇಸ್ ಮಾಡ್ಕೊಂಡು ಬಂದೆ, ಇದ್ರೇ ಇರಲಿ ಕಲರ್ಸ್ ಅಂತ ಹೇಳ್ಬಿಟ್ಟು. ಯಾಕೆಂದರೆ ಇವಾಗ ಎಲ್ಲೂ ಸಹ ಪೈಪ್ ಥ್ರೆಡ್ ಪೈಪಿಂಗ್ ಕೇಳ್ತಾರೆ, ನಾರ್ಮಲ್ ಪೈಪಿಂಗ್ ಕೇಳಲ್ಲ. ಮತ್ತು ಕಾಂಟ್ರಾಸ್ಟಾಗಿ ಕೇಳ್ತಾರೆ ಸ್ಯಾರಿ ಕಲರ್ ಪೈಪಿಂಗ್ ಕೊಡಿ ಅಂತ. ಬಟ್ ಸ್ಯಾರಿನಲ್ಲಿ ಎಲ್ಲ ಸೇಮ್ ಕಟ್ಟೆ ಮಾಡಿರಲ್ಲ, ಯಾಕಂದರೆ ಎರಡು ಸೈಡೂ ಸಹ ಬ್ಲೌಸ್ ಕಲರೇ ಇರುತ್ತೆ. ಇವಾಗ ರನ್ನಿಂಗ್ ಸೆಂಟ್ರಲ್ನ ಸ್ಯಾರಿ ಕಟ್ ಮಾಡ್ಕೊಂಡು ಹಾಕಬೇಕಾಗುತ್ತೆ. ಬಟ್ ನಮ್ಮ ಹತ್ರ ಆ ಥರ ಕ್ಲಾತ್ಗಳಿರಲ್ಲ. ಸೊ ಅದಕ್ಕೋಸ್ಕರ ಇವಾಗ ಜರಿ ಕಲರ್ ಗೋಲ್ಡು ಕಾಪರು ನಾರ್ಮಲ್ಲಾಗೆ ಸಿಲ್ವರು ಕ್ಲಾತ್ ಅಂತೂ ನಾವು ಜ ತಂದಿಟ್ಕೊಂಡಿರ್ತೀವಿ, ಹಾಕ್ಬಿಡ್ತೀವಿ. ಬೇರೆ ಕಲರ್ಸ್ಗಳು ತಂದಿಟ್ಕೊಳಕ್ಕಾಗಲ್ಲ. ಸೊ ಅದಕ್ಕೋಸ್ಕರ ನಾನು ಈ ಥರ ಥ್ರೆಡ್ದು ಇದು ಅದಕ್ಕೆ ನಾನು ಎತ್ಕೊಂಬಂದೆ. ತುಂಬ ಅವ್ರ ಹತ್ರ ಎರಡು ಪೀಸೇನೇ ಇತ್ತು. ಒಬ್ಬರು ಹೋಲ್ಸೇಲಲ್ಲಿ ಸೇಲ್ ಮಾಡ್ತಾರೆ, ಇನ್ನೂ ಬೇರೆ ಕಸ್ಟಮರು. ಸೊ ಅವ್ರು ತಗೊ ಪರ್ಚೇಸ್ ಮಾಡಿಬಿಟ್ರು. ಆಮೇಲೆ ಇದೊಂದೇ ಪೀಸ್ ಇದ್ದಿದ್ದು. ಸೊ ಕ್ಲಾತಲ್ಲಿ ಇದೆಯಲ್ಲ ಅಂತ ಹೇಳಿಬಿಟ್ಟು ನಾನು ಇದನ್ನು ಫುಲ್ಲು ಪರ್ಚೇಸ್ ಮಾಡ್ಕೊಂಡು ಬಂದೆ. ಗೋಲ್ಡದ್ದು ಮಾತ್ರ ಸಪ್ರೇಟ್ ಇದೇ ಥರದ್ದು ಫುಲ್ಲು ಬರೀ ಗೋಲ್ಡದ್ದೇ ಇತ್ತು ಥ್ರೆಡ್ದು, ಬರೀ ಗೋಲ್ಡ್ದೇ ಬೇಡ ಅಂತ ಹೇಳಿಬಿಟ್ಟು ನಾನು ಸೊ ಇಷ್ಟು ಕಲರ್ಸ್ನ ತೊಗೊಂಡು ಬಂದೆ ನಾನು, ನನಗೆ ಯೂಸ್ ಆಗುತ್ತೆ ಅಂತ ಹೇಳ್ಬಿಟ್ಟು. ಯಾಕಂದರೆ ಥ್ರೆಡ್ ಪೈಪಿಂಗು ನಾವು ಥ್ರೆಡ್ಡಲ್ಲಿ ಫುಟ್ ಚೇಂಜ್ ಮಾಡಿ ಅದನ್ನು ಹಾಕ್ಕೊಂಡು ಮತ್ತು ದಾರದಲ್ಲಿ ಪೋಣಿಸ್ಕೊಂಡು ಕ್ಲಾತಿಗೆ, ಸೊ ಅದೆಲ್ಲ ಸ್ವಲ್ಪ ಒನ್ ಅವರ್ ಅದಕ್ಕೆ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು ನಾನು ಒನ್ ಅವರ್ ಆಗಲ್ಲ, ಒಂದು ಟ್ವೆಂಟಿ ಮಿನಿಟ್ಸ್ ಅಂತೂ ಬೇಕು ಅದನ್ನು ರೆಡಿ ಮಾಡ್ಕೊಳ್ಳೋಕ್ಕೆ. ಸೊ ಅದಕ್ಕೋಸ್ಕರ ನಾನು ಇದನ್ನು ಪರ್ಚೇಸ್ ಮಾಡಿಕೊಂಡು ತೊಗೊಂಡು ಬಂದೆ. ಸೊ ಇಷ್ಟು ಸಂಡೇ ಶಾಪಿಂಗ್.
ಪ್ರೈಸೆಲ್ಲನೂ ಹೇಳಿದ್ದೀನಿ, ಸ್ಟೋನ್ದು ಎಲ್ಲದನ್ನು ಸಹ ಹೇಳಿದ್ದೀನಿ. ಸೊ ಇದು ನನಗೆ ಫಿಫ್ಟಿ ರುಪಿಗೆ ಒಂದು ಬಿತ್ತು ನನಗೆ, ಒಂದು ಒಂದು ಫಿಫ್ಟಿ ರುಪಿಗೆ ಬಿತ್ತು. ಸೊ ಅಷ್ಟಕ್ಕೂ ಕ್ಯಾಲ್ಕುಲೇಟ್ ನೀವೇ ಮಾಡ್ಕೊಳ್ಳಿ. ಬಿಲ್ಲು ಬಿಲ್ ಇಲ್ಲ ಇದರಲ್ಲಿ, ನವೀನವ್ರ ಹತ್ರನೇ ಹೋಗ್ಬಿಟ್ಟಿದೆ ಅದು ಜೇಬಲ್ಲಿ. ಸೊ ಇಷ್ಟು ನಾನು ಶಾಪಿಂಗ್ ಮಾಡಿರೋದು. ಸೊ ಇನ್ನೂ ಬೇಕಿತ್ತು ಐಟಮ್ಗಳು ನನಗೆ, ಕ್ಲಾತ್ಗಳು ಅದೆಲ್ಲನೂ ಸಹ ಇನ್ನೂ ಬೇಕಿತ್ತು ನನಗೆ. ಬಟ್ ಅದನ್ನು ಶಾಪ್ ಮಾಡೋಕ್ಕಾಗಲಿಲ್ಲ, ಯಾಕೆಂದರೆ ಹೋಗಿರೋದೇ ತುಂಬ ಲೇಟಾಗಿ ಹೋಗಿರೋದ್ರಿಂದ ನಮಗೆ ಆಗಲಿಲ್ಲ, ಸಿಗಲಿಲ್ಲ, ಶಾಪ್ಗಳೆಲ್ಲ ಕ್ಲೋಸ್ ಆಗಿತ್ತು. ಸೊ ಅದಕ್ಕೆ ನಾವು ಹಾಗೆ ಬಂದುಬಿಟ್ವಿ. ಸೊ ಇಷ್ಟು ಇವತ್ತಿನ ವಿಡಿಯೋ ಮತ್ತು ಸಂಡೇ ಶಾಪಿಂಗ್ದು. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಹೊಸ ವಿಡಿಯೋ ಹೊಸ ಇನ್ಫಾರ್ಮೇಷನ್ ಜೊತೆ ಬರ್ತೀನಿ. ಅಲ್ಲಿವರೆಗೂ tata, bye bye, take care. ಯಾರೆಲ್ಲ ನನಗೆ ಸಪೋರ್ಟ್ ಮಾಡ್ತಾ ಇದ್ದೀರಾ ಅವ್ರಿಗೆಲ್ರಿಗೂ ಸಹ ತುಂಬ ತುಂಬ ತುಂಬಾ thanks ಹೇಳ್ತಾ ಇವತ್ತಿನ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. So tata, bye bye, take care, lots of love. ಸಹ ಲಾಸ್ಟಿಗೆ ಒಂದೇ ಒಂದು ರಿಕ್ವೆಸ್ಟು, ಪ್ಲೀಸ್ ಗೈಸ್, ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡೇ ವಿಡಿಯೋ ನೋಡಿ, ಓಕೆನಾ? ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡ್ತಾ ಇರೋರಿಗೆ ತುಂಬಾ thanks. ಯಾರೆಲ್ಲ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ.